ಫಸ್ಟ್ ಅವ್ರನ್ನ ಕಳಿಸ್ಬೇಕು Rishika ಅವ್ರನ್ನ. ಯಾಕೆಂದರೆ ಲಾಸ್ಟ್ ಟೈಮು ಹುಡುಗರು ಹೊಡೆದಿದ್ದಕ್ಕೆ ಅವ್ರು ಏನು ಹೇಳಿದ್ರು, ಇಮಿಡಿಯೇಟ್ ಕಳಿಸ್ಕೊಟ್ರು. ಇವಾಗ ಲೇಡೀಸ್ ಮಾಡಿದ್ದಾರೆ ಅಂದರೆ ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯ ಇರಬಾರ್ದು, ಇಬ್ರಿಗೂ ಒಂದೇ ನ್ಯಾಯ ಇರಬೇಕು.
ಮೇಡಮ್, ಯಾರು ಇಷ್ಟ ಆಗ್ತಾ ಇದೆ?
ನಂಗೆ Gilli nata ಅಂದರೆ ತುಂಬ ಇಷ್ಟ.
ಏನಕ್ಕೆ?
ಏನಕ್ಕೆ ಅಂದರೆ ಅವ್ನು ಸ್ಟ್ರೈಟ್ ಫಾರ್ವರ್ಡ್, ಏನು ಹೇಳಿದ್ರು ಡೈರೆಕ್ಟಾಗಿ ಹೇಳ್ತಾನೆ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ.
ಇವತ್ತಿನ ಪ್ರೋಮೋ ನೋಡಿದಾಗ Rishika ಅವರು
ಫಸ್ಟ್ ಅವ್ರನ್ನ ಕಳಿಸ್ಬೇಕು Rishika ಅವ್ರನ್ನ. ಯಾಕೆಂದರೆ ಲಾಸ್ಟ್ ಟೈಮು ಹುಡುಗರು ಹೊಡೆದಿದ್ದಕ್ಕೆ ಅವ್ರು ಏನು ಹೇಳಿದ್ರು, ಇಮಿಡಿಯೇಟ್ ಕಳಿಸ್ಕೊಟ್ರು. ಇವಾಗ ಲೇಡೀಸ್ ಮಾಡಿದ್ದಾರೆ ಅಂದರೆ ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯ ಇರಬಾರ್ದು, ಇಬ್ರಿಗೂ ಒಂದೇ ನ್ಯಾಯ ಇರಬೇಕು.
ಇಲ್ಲಿ Ashwini Gowda ಅವ್ರನ್ನು ಆಟ ಆಡ್ತಾ ಇದ್ದಾರೆ.
Ashwini Gowda ಅವ್ರು ಆಟ ಆಡ್ತಿಲ್ಲ, ಅವರು ಬರೀ ಜಗಳ ಆಡ್ತಿದ್ದಾರೆ ಅಷ್ಟೇ.
ಜಗಳ ಆಡ್ತಾ ಇದ್ದಾರೆ. ಗಿಲ್ಲಿಯಿಂದ ಯಾರಿಗೆ ಒಂದು ಪ್ಲಸ್ ಪಾಯಿಂಟ್ ಆಗ್ತಾ ಇದೆ?
ಯಾರಿಗೂ ಇಲ್ಲ ಸರ್. ಆಲ್ಮೋಸ್ಟ್ ಎಲ್ಲರೂ ಹೇಳ್ತಿದ್ದಾರೆ ಕಾವ್ಯಂಗೆ ಪ್ಲಸ್ ಪಾಯಿಂಟ್ ಅಂತ, ಬಟ್ ಇಲ್ಲ, ಅವರಿಬ್ರದ್ದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಅಲ್ಲಿ ಬಾಂಡಿಂಗ್ ಇದೆ.
ಲವ್ ಅನ್ನೋ ಸ್ಥಾಪನೆ ಇದೆ.
ಇಲ್ಲ ಸರ್, ಲವ್ ಇಲ್ಲ ಅಲ್ಲಿ, ಲವ್ ಇಲ್ಲ.
ಈಗ Rishika ಅವ್ರನ್ನ ಇಮಿಡಿಯೇಟ್ ಕಳಿಸ್ತಾರಂತೀರ ಅಥವಾ
ಕಳಿಸ್ಲೇಬೇಕು ಅವರು. ಯಾಕೆಂದರೆ ಆ ಹುಡುಗರಿಗೆ ಹೆಂಗೆ ಮಾಡಿದ್ರು, ಯಾಕೆಂದರೆ ಇವಾಗ ಅವನೇ ಹಿಂದಿರಿಕೊಂಡು ಅವ್ರಿಗೆ ಹೊಡೆದಿದ್ರೆ ಅವಾಗ ಬೇರೆ ಥರನೇ ಆಗ್ತಿತ್ತಲ್ವಾ? ಸೊ ಅವ್ನು ಹೊಡಿಲಿಲ್ಲ ಅಲ್ಲಿ, ತಾಳ್ಮೆಯಿಂದ ಇದ್ದಾನೆ, ಅದಕ್ಕೋಸ್ಕರ.
Mallamma ಅವರು ಆಚೆ ಬಂದಿದ್ದಾರೆ,
Mallamma ಆಟ ಆಡ್ತಿರ್ಲಿಲ್ಲ, ಓಕೆ, ಅವ್ರಿಗೊಂದು ರೆಸ್ಪೆಕ್ಟ್ ಇತ್ತು, ಹೋಗಿ ಬಂದಿದ್ದಾರೆ ಅಷ್ಟೆ.
ಹಿರಿಯರನ್ನು ರೆಸ್ಪೆಕ್ಟ್ ಇದ್ದಾರೆ ಅಂತೀರಿ.
ಅಷ್ಟೆ ಗೇಮ್
ಈಗ Mallamma ಅವರು ಆಚೆ ಬಂದರು, ಧ್ರುವಂತ್ ಅವ್ರಿಗೆ ಸಿಂಪತಿ, Mallamma ಅವರಿಂದ ಆಟ ಆಡ್ತಾ ಇದ್ದಾರೆ. Mallamma
ಅದೊಂದು ಬಾಂಡಿಂಗ್ ಇತ್ತು, ಅವ್ರು ಹೋಗಿದ ತಕ್ಷಣ ಅದೊಂದು ಫೀಲ್ ಆಗಿರ್ಬೇಕಷ್ಟೆ. ಸೊ ಅವ್ರ ಆಟ ಅವರು ಆಡ್ತಾರೆ ಅಷ್ಟೆ.
ಈ ಸಲ ವಿನ್ನರ್ ಆಗೋರು ಯಾರಂತೀರ?
ಗಿಲ್ಲಿನೇ ಗಿಲ್ಲಿನೇ ಆಗಬೇಕು. ಯಾಕೆಂದರೆ ಎಲ್ಲರೂ ಮೊದಲೆಲ್ಲ Gilli ಯಾರು ಗೆದ್ರು ಜನಗಳಿಂದ ಗೆದ್ದಿದ್ದು, ವೋಟ್ ಹಾಕಿದ್ರು ಅಂತ ಹೇಳ್ತಿದ್ರು. ಬಟ್ ಈ ಸಲ ಇನ್ನೂ ಅವ್ನು ಆಟ ಆಡಿಲ್ಲ ಅಂದ್ರೂ ಎಲ್ಲರೂ Gilli Gilli ಅಂತ ಹೇಳ್ತಿದ್ರೆ. ಬಟ್ ಇವಾಗ Gilli ಗೆಲ್ಲೇಬೇಕು. ಗೆಲ್ಲಿಲ್ಲ ಅಂದರೆ ಬಿಗ್ ಬಾಸ್ ಫಿಕ್ಸಿಂಗ್ ಅಂತ ಖಂಡಿತ ಗೊತ್ತಾಗ್ಬಿಡುತ್ತೆ.
ಈ ಸಲದ ಬಿಗ್ ಬಾಸ್ ಮನೆಯಲ್ಲಿ ಡಮ್ಮಿ ಇವ್ರು ಇರಲೇಬಾರ್ದಾಗಿತ್ತು ಅನ್ನೋ ತರ ಇದ್ರೆ?
Rishika.
Rishika ಅವರು ಯಾವ ರೀತಿ ಅವರು ಆಟ ಆಡ್ತಾರೆ?
ಹೌದು, Rishika ಏನು ಆಟ ಆಡ್ತಿದ್ದಾರೆ, ಅವ್ರು ಏನು ಆಟ ಆಡ್ತಿದ್ದಾರೆ? ಮೊದಲು ಬಂದಾಗ ಓಕೆ ಆಗಿದ್ರು, ಬಟ್ ಇವಾಗ ಸ್ವಲ್ಪ ಅವ್ರು ಏನು ಆಡ್ತಿಲ್ಲ, ಬರೀ ಲವಲ್ಲೇ ಇದ್ದಾರೆ.
ಇಡೀ ಬಿಗ್ ಬಾಸ್ ಮನೆಯಲ್ಲಿ ಅಹಂಕಾರ, ದುರಹಂಕಾರ ಜಾಸ್ತಿ, ಆಟಿಟ್ಯೂಡ್ ಅಂದ್ರೆ
ಆ ಥರ ಏನಿಲ್ಲ ಸರ್, ಆ ಥರ ಏನಿಲ್ಲ,
ಯಾರ್ದಿಲ್ಲ ಅಂತ ಓವರ್ ಆಟಿಟ್ಯೂಡ್ ಅಲ್ಲಿ ಇದ್ದವರು.
ಆಟಿಟ್ಯೂಡ್ ಆ ಥರ ಏನಿಲ್ಲ.
ಅಶ್ವಿನಿ ಅವ್ರಿಗೆ ಹೇಳ್ತಾರೆ,
ಇದೆ ಅವರು ಮೊದಲಿತ್ತು, ಇವಾಗ ಇಲ್ವಲ್ಲ, ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದ್ದಾರಲ್ಲ.
ಕಮ್ಮಿ ಮಾಡ್ಕೊಂಡಿದ್ದಾರೆ.
ಹೌದು,
ಇಲ್ಲ ಹೊರಗಡೆ ಹೋರಾಟ ಮಾಡ್ತೀರ ಅನ್ನೋ ಒಂದು ಹಾಮಿಂದನೇ ಒಳಗಡೆನು ಅವ್ರ ಮಾತೇ ಕೇಳ್ಬೇಕನ್ನೋದಿದೆ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಅವರು ಬಂದಾಗ ಓ ಕನ್ನಡ ಕಡೆ ಇದ್ದಾರೆ ಅಂತಂದರೆ ಇವರೇ ಗೆಲ್ಬೋದು ಅನ್ನೋ ಥರ ಇತ್ತು. ಬಟ್ ಅವ್ರ ಆ್ಯಟಿಟ್ಯೂಡ್ ಅವಾಗಿಂದು ನೋಡಿಬಿಟ್ಟಿದ್ರೆ ಅವಾಗ ಇವಾಗ ಎಲ್ಲರ ಜನಕ್ಕೂ ಗೊತ್ತಾಗಿದೆ ಇವ್ರು ಅಷ್ಟು ಆಡಲ್ಲ ಅನ್ನೋ ಥರ ಇದೆ.
Rakshitha Shetty
Rakshitha Shetty ಏನಿಲ್ಲ ಸರ್, ನಮ್ಗೆ ತುಂಬ ಇವಾಗ ನಾನು ಬಿಗ್ ಬಾಸ್ ನೋಡೋದೇ ನಮ್ಮ ಮನೇಲಿ ಎಲ್ಲರೂ ಕುತ್ಕೊಂಡು ನೋಡ್ತೀವಿ. ಬಿಗ್ ಬಾಸ್ ನೋಡೋದೇ ನಾವು Gilli nata ಮತ್ತು ಕಾವ್ಯಂಗೋಸ್ಕರ. ಆ್ಯಕ್ಚುಲಿ Kavya ಏನಾರ Gilli ಪರವಾಗಿ ಮಾತಾಡಿಲ್ಲ ಅಂದರೆ ನಮಗೆ ಬೇಜಾರಾಗುತ್ತೆ, Gilli ಏನಾರ ಅವನ ಪರವಾಗಿ ಮಾತಾಡಿಲ್ಲ ಅಂದರೆ ನಮ್ಗೊಂದು ಫೀಲ್ ಆಗುತ್ತೆ. ಬಟ್ ಅವ್ನು ನೋಡೋಕ್ಕೋಸ್ಕರನೇ ನಾವು ನೋಡ್ತೀವಿ.
ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೇರವಾಗಿ ನೀವೇ ಹೇಳಿ.
ಆಲ್ the best Gilli ಅಷ್ಟೇ ಸರ್.
ಓವರ್ ಆಲ್ ಈ ಸಲ
ಆಲ್ the best Nataraj ಅವರಿಗೆ. ನಟರಾಜ್ ಅಂದರೆ ಇಷ್ಟ ಇಲ್ಲ, ಆದರೂ ಹೇಳ್ತಿದ್ದೀನಿ, <laughs> ಅವ್ರದ್ದು ಹೆಸರು ಅವ್ರದ್ದು ನಟರಾಜ್ ಅಂತೇಳಿ.
ನೀವು ಗೊತ್ತಿದ್ದವರು?
ಇಲ್ಲ ಇಲ್ಲ ಸರ್, ಹಾಗೇನಿಲ್ಲ.
ಅಷ್ಟು ಡೀಪ್ ಆಗಿ.
ನೋಡ್ತೀವಿ ನಾವು RR ಗೋಲ್ಡಲ್ಲಿ ಎಲ್ಲರೂ Gilli nata ಅಂತ ಅಂದರೆ ತುಂಬ ಇಷ್ಟ, ಫೇವರ್ ಅವ್ರಿಗೆ.
ಈ ಸಲದ ಬಿಗ್ ಬಾಸ್ ಓವರ್ ಆಲ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ, ಚೆನ್ನಾಗಿ.
Thank you.
ಇಲ್ಲ ಇಲ್ಲ.
Sudeep sir ಏನ್ ಹೇಳಕ್ ಇಷ್ಟಪಡ್ತೀರಿ? ಯಾರಿಗೆ ಕ್ಲಾಸ್ ತಗೋಬೇಕು ಅವರು ಅಂತ?
ಕ್ಲಾಸ್ ಅಂದರೆ ಲಾಸ್ಟ್ ಟೈಮು Ashwini Gowda ಗೆ ಏನಂದ್ರು ಮಾತೇ ಆಡಲ್ಲ. ಬಟ್ ಈ ಸಲ ಈ ವೀಕಲ್ಲಿ ಮಾತಾಡ್ಬೋದು ಅಂದ್ಕೊಂಡ್ವಿ, ಬಟ್ ಮಾತಾಡಲಿಲ್ಲ ಅವರು.
ಅಲ್ಲಿ ಇದು ಟಾಪಿಕ್ ಹೊರಗಡೆ ಓಡಾಡ್ತಾ ಇದೆ. ಸುದೀಪ್ ಸರ್ ಅಶ್ವಿನಿ
ಇಲ್ಲ, sudeep ಸರ್, ಹೌದು, sudeep ಸರ್ Ashwini Gowda ಅವ್ರನ್ನ ರೆಸ್ಪೆಕ್ಟಿಂದ ಮಾತಾಡಿಸ್ತಾ ಇದ್ದಾರೆ. ಬಟ್ ಅವ್ರ ಬಗ್ಗೆ ಏನು ತಪ್ಪು ಹೇಳ್ತಿಲ್ಲ ಅವರು.
ಬೇರೆಯವ್ರಿಗೆ ತಗೊಳ್ಳೋಂಥ ಕ್ಲಾಸ್ ಇವ್ರಿಗೆ ತಗೊಳ್ತಾ ಇಲ್ಲ ಅನ್ನೋ.
ಹಾಂ, ತಗೋತಾ ಇಲ್ಲ ಅವರು, ತಗೋತಿಲ್ಲ, ಏನು ಅಂತ ಗೊತ್ತಿಲ್ಲ. ತಗೊಳ್ಳಿ ಸರ್ ಇನ್ನೊಂದ್ಸಲ, ನೆಕ್ಸ್ಟ್ ಈ ವಾರದಲ್ಲಾದ್ರು ತಗೊಳ್ಳಿ ಅವ್ರಿಗೆ. ಫಸ್ಟ್ ರಿಷಿನ ಕಳಿಸಿ ಅವ್ರನ್ನ ಫಸ್ಟ್ ಆಚೆ ಹಾಕಬೇಕು.
ಆಚೆ ಹಾಕ್ಬೇಕಂತ. Thank you.
Welcome.